ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಮಾರುತೇಶ್ವರ ಜಾತ್ರಾ ಮಹೋತ್ಸವ ಸಮಿತಿ ಆಶ್ರಯದಲ್ಲಿ ನಡೆದ ಪ್ರೊಫೆಸರ್ RL police Patil ಅವರ ನನ್ನ ಊರು ನನ್ನ ಹೆಮ್ಮೆ ಎಂಬ ಗ್ರಂಥ ಬಿಡುಗಡೆ ಹಾಗೂ ಕವಿಗೋಷ್ಠಿ ಕಾರ್ಯಕ್ರಮ ಜರುಗಿತು. ಇಂದಿನ ಮೊಬೈಲ್ ಯುಗದಲ್ಲಿ ಪುಸ್ತಕಗಳು ಮಾಯವಾಗುತ್ತಿದ್ದು, ನಮ್ಮ ಜ್ಞಾನ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರು ಪುಸ್ತಕ ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕೆಂದು ಯಲಬುರ್ಗಾದ ಶ್ರೀಧರ್ ಮುರುಡಿ ಹಿರೇಮಠದ ಪೀಠಾಧಿಪತಿಗಳಾದ ಬಸವಲಿಂಗೇಶ್ವರ ಸ್ವಾಮೀಜಿ ಹೇಳಿದರು. ಈ ಸಂದರ್ಭದಲ್ಲಿ ಗಣ್ಯರು, ಹಿರಿಯರು, ಸಾಹಿತಿಗಳು ಮತ್ತಿತರರು ಇದ್ದರು. ವರದಿ VS Shivappanamatha, Yelburga.
ಮನಪೂರ್ವಕವಾಗಿ, ಅನುಭವಪೂರ್ವಕವಾಗಿ ಇವತ್ತಿನ ದಿವಸ ಹೊರೊಮ್ಮೆ ಅವರ ಕಾಲಘಟ್ಟದ ಒಂದು ಇತಿಹಾಸವನ್ನು ನಾವು ಕೇಳಿ, ಈಗಿನ ಕಾಲಘಟ್ಟದ ವಿದ್ಯಾರ್ಥಿಗಳು ನಮ್ಮ ಹಾಸ್ಟೆಲ್ ಕೊಟ್ಟಿವಿ ನಮ್ಮ ಮಠದ ಜಾಗದಲ್ಲಿ. ಆ ಜಾಗದಲ್ಲಿ ಈ ಸರಿ ಗೌಡ್ರಿ ಪಾಟೀಲ್ರಿಗೆ ಆಗಿನ ಕಾಲದ ವಿದ್ಯಾರ್ಥಿಗಳಿಗೆ ಸವಲತ್ತುಗಳು ಇರಲಿಲ್ಲ. ಈಗೆಲ್ಲ ಸವಲತ್ತು ಇದ್ರೂ ಕೂಡ ಅದನ್ನ ಸದುಪಯೋಗ ಮಾಡ್ಕೊಳ್ತಾ ಇಲ್ಲ ವಿದ್ಯಾರ್ಥಿಗಳು. ಏನಪ್ಪಾ ಅಂತಂದ್ರೆ ಸಾಕಷ್ಟು ಅಲ್ಲಿ ಸೋಪ್ ಬಿದ್ದಿರ್ತಾವು, ಬ್ರಷ್ ಬಿದ್ದಿರ್ತಾವು. ಯಾಕಂತಂದ್ರೆ ಕಷ್ಟಪಟ್ಟು ಒಂದು ದೀಪದ ಬೆಳಕಿನಲ್ಲಿ, ಒಂದು ಬೀದಿಯ ದೀಪದ ಬೆಳಕಿನಲ್ಲಿ ಕೂತ್ಕೊಂಡು ಓದಿ ಕಷ್ಟಪಟ್ಟು ಎಷ್ಟೋ ಜನ ಯಶಸ್ಸನ್ನು ಕಂಡಾರ. ಅದೆಲ್ಲ ಏನಪ್ಪಾ ಅಂತಂದ್ರೆ ಒಂದು ಮಠ ಮಾನ್ಯಗಳಲ್ಲಿ ಕಲಿತು ಆ ಅನ್ನಪ್ರಸಾದದ ಒಂದು ಮಹಿಮೆಯ ಪೂರ್ವಕವಾಗಿ ಅಲ್ಲಿ ಮಠದ ಒಂದು ಸಂಪ್ರದಾಯ ಮೊದಲೇ ಇರ್ತಿಲ್ಲ, ಆಶ್ರಮಗಳು ಇರ್ತಿದ್ವು, ಮಠ ಮಂದಿರಗಳು ಇರ್ತಿದ್ವು. ಆದ್ರೆ ಅಲ್ಲಿ ಆ ಒಂದು ಮಠ ಮಂದಿರಗಳ ಒಂದು ಸೇವೆ ಮಾಡಿ, ಪ್ರಸಾದವನ್ನು ಸೇವನೆ ಮಾಡಿ ಉನ್ನತ ಸ್ಥಾನವನ್ನು ಅಲಂಕರಿಸಿದಂತ ಸಾಕಷ್ಟು ಮಹನೀಯರಿದ್ದಾರೆ. ಅದರಲ್ಲಿ ನಮ್ಮ RL Patil sir ಅವರು, AL Patil sir ಅವರು. ಆದ್ರೆ ಈಗ ಏನಪ್ಪಾ ಅಂತಂದ್ರೆ ಆಗಿನ ಒಂದು ಸಾಹಿತ್ಯ, ಆಗಿನ ಪರಿಸ್ಥಿತಿ, ಆಗಿನ ಒಂದು ಏನಪ್ಪಾ ಅಂತಂದ್ರೆ ಕಷ್ಟ ಕಾಲದಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು ಬಂದಾರೆ. ಆದ್ರೆ ಏನಪ್ಪಾ ಅಂತಂದ್ರೆ ಇಲ್ಲಿ ನಮ್ಮ ಒಂದು ಈಗಿನ ಕಾಲಘಟ್ಟದಲ್ಲಿ ಏನಪ್ಪಾ ಅಂತಂದ್ರೆ ನಮ್ದು ಒಂದು ಪರಿಸ್ಥಿತಿ ಐತಿ. ಏನೈತೆ ಅಂತಂದ್ರೆ ಆಗಿನ ಕಾಲದಲ್ಲಿ ಏನಪ್ಪಾ ಅಂದ್ರೆ ಸ್ವಾಮಿಗಳು ನೋಡಿ ಹೇಳಿದ್ರಲ್ಲ, ನಮ್ಮ ಪ್ರೊಫೆಸರ್ ಕ್ಲಾಸ್ ತಗೊಂಬಂದು ಅದ್ದೂರಿಯಾಗಿ ಅವ್ರನ್ನ ಬರಮಾಡ್ಕೊಳ್ತಿದ್ರು, ಅವ್ರನ್ನ ಅವ್ರು ಹೇಳ್ತಾರೆ ಕೇಳ್ತಿದ್ರು, ನಡ್ಕೊಳ್ತಿದ್ರು ಅಂತ. ಈಗೇನಪ್ಪಾ ಅಂತಂದ್ರೆ ಈಗ ಹೆಂಗಾಗೈತೆ ಅಂತಂದ್ರೆ
ಅದು ಮುಂದೂಡ್ತಾ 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 ಸಾಗಿ ಇವತ್ತ ಶರಣ ಬಸವೇಶ್ವರರ ಪುರಾಣ ಮಂಗಲ ಮತ್ತು ಮಾರುತೇಶ್ವರನ ಕಾರ್ತಿಕೋತ್ಸವದ ಸಂದರ್ಭದೊಳಗ ಆ ಗ್ರಂಥ ಬಿಡುಗಡೆ ಆಗಬೇಕಂತಕ್ಕಂಥ ಅದು ಬರೆದಿರೋದ್ರಿಂದ ಇಂದು ಆ ಕಾಲ ಕೂಡಿ ಬಂದಿದೆ. ಆ ಗ್ರಂಥದ ಬಿಡುಗಡೆ ಆಗ್ತಕ್ಕಂಥ, ಬರೆದಿರ್ತಕ್ಕಂಥ ನನ್ನ ಊರು ನನ್ನ ಹೆಮ್ಮೆ ಗ್ರಂಥವನ್ನು ಬರೆದಿರ್ತಕ್ಕಂಥವರು ಈ ತೊಂಡಿಯಾಳ ಗ್ರಾಮದ ಕಂದ.
ಚಟುವಟಿಕೆಗಳನ್ನು ಕುರಿತು ನಾನು ಪ್ರಸ್ತಾಪ ಮಾಡಿದ್ದೇನೆ. ಒಂದಿಷ್ಟು ರೈತರಿಗೆ ನಾನು ಹೇಳುವಂತ ಕಿವಿಮಾತುಗಳು ಏನು ಅಂತ ಹೇಳಿದ್ರೆ, ದಯವಿಟ್ಟು ಕೃಷಿಯನ್ನು ಗೌರವಿಸಿ. ಬಹುಶಃ ಇವತ್ತ ನಾವ್ಯಾರು ಕೃಷಿಯನ್ನು ಗೌರವಿಸುತ್ತಿಲ್ಲ. ನಮ್ಮ ಮನೆಯೊಳಗೆ ಎತ್ತಿಲ್ಲ, ನಮ್ಮ ಮನೆಯೊಳಗೆ ಬಂಡಿಲ್ಲ, ಒಕ್ಕಲ್ತನ ಮಾಡೋರು ಹೊಲಕ್ಕೆ ಹೋಗುವುದಿಲ್ಲ. ಹೇಗೆ ನಾವು ಇವರನ್ನ ರೈತರು ಅಂತ ಹೇಳಿ ನಾವು ಕರಿಬೇಕು ಅನ್ನುವಂತ ಅದಕ್ಕೆ ಆ ಹಿನ್ನೆಲೆಯಲ್ಲಿ ಒಬ್ಬ ಆದರ್ಶ ರೈತನಾದಂಥವನಿಗೆ ಬಹಳ ಮುಖ್ಯವಾಗಿ ಇರಬೇಕಾದಂತ ಒಂದು ಗುಣ ಏನು ಅನ್ನೋದನ್ನ ನಾನು ಪ್ರಸ್ತಾಪ ಮಾಡಿದ್ದೇನೆ. ಆತ ಹೊಲವನ್ನು ಪ್ರೀತಿ ಮಾಡಬೇಕು. ಏನದು ಹೊಲವನ್ನು ಪ್ರೀತಿ ಮಾಡೋದು ಅಂತ ಹೇಳಿದ್ರೆ? ಪುಸ್ತಕವನ್ನು ಪ್ರೀತಿ ಮಾಡೋದು ಅಂದ್ರೆ ಏನು? ಪುಸ್ತಕವನ್ನು ಪ್ರೀತಿ ಮಾಡೋದು ಅಂದ್ರೆ ಪುಸ್ತಕವನ್ನು ಓದಬೇಕಾಗುತ್ತೆ. ಹೊಲವನ್ನು ಪ್ರೀತಿ ಮಾಡೋದು ಅಂತ ಹೇಳಿದ್ರೆ ಹೊಲವನ್ನ ನೋಡ್ಬೇಕು.
ಹೇಳಿದ್ರೆ ಈ ಊರು ಸಮೃದ್ಧವಾಗಿರಲಿ, ಈ ಊರಿಗೆ ಸಾಕಷ್ಟು ಮಳೆ ಬರಲಿ, ಬೆಳೆ ಬರಲಿ, ಸಾಕಷ್ಟು ಬೆಳೆಯುವಂಥದ್ದಾಗಲಿ, ಸಮೃದ್ಧ ಆಗಲಿ, ಶ್ರೀಮಂತರಾಗಲಿ ಇವರು ಅಂತ ಹೇಳಿದರು. ಹಂಗೆ ನಡ್ಕೊಂಡು ಮತ್ತೊಂದು ಊರಿಗೆ ಹೋದ್ರು. ತೊಂಡಾಳ ಅಂತ ಊರಿರ್ಬೋದು, ಆ ಊರಿಗೆ ಹೋದ್ರು. ಅಲ್ಲಿ ಬಂದಾಗ ಆ ಊರಿನ ಜನ ಹಿಂಗೆ ಬರ್ತಾರೆ ಸುದ್ದಿ ಕೇಳಿದ ಕೂಡಲೇನ ಊರ ಹೊರಗೆ ಹೋಗಿ ಸುಮಂಗಲಿಯರನ್ನೆಲ್ಲ ಹೋಗಿ ತುಂಬಿದ ಕೊಡದಿಂದ ಪೂರ್ಣ ಕುಂಭದಿಂದ ಸ್ವಾಗತ ಮಾಡಿ, ಭಜನ ಮಾಡಿ ಕರ್ಕೊಂಡು ಬಂದು ಅವ್ರನ್ನೆಲ್ಲ ಪೂಜೆ ಮಾಡಿ 3 ದಿನ ಅವರಿಗೆ ಮೃಷ್ಟಾನ್ನ ಭೋಜನವನ್ನು ಗೊಳಿಸಿ ಬಹಳ ಸಮೃದ್ಧಿಯಿಂದ ಕಂಡು ಸಂತೋಷದಿಂದ ಆವಾಗ ಬಸವಣ್ಣವ್ರನ್ನ ಕೇಳಿದ್ರೆ, ಈ ಊರಿಗೆ ಏನು ಆಶೀರ್ವಾದ ಮಾಡೋಣ ಅಂತ. ಈ ಊರಿಗೆ.